ಸ್ನೇಹಿತರೆ, ಎಲ್ಲರಿಗೂ ತಿಳಿದಿರುವ ಹಾಗೆ ಡಿ ಬಾಸ್ ರವರು ಮಾಡಿದ ಎಡಗೈಯಲ್ಲಿ ಮಾಡಿದ ಕೆಲಸವನ್ನು ಬಲಗೈಗೂ ತಿಳಿದಿರುವ ಹಾಗೆ ಮಾಡುತ್ತಾರೆ. ಈಗಾಗಲೇ ಕಿಚ್ಚ ಸುದೀಪ್ ರವರು ಅವರ ಮಗ ವಿನೀಶ್ ರವರು ಮಾಡಿದ ಕೆಲಸ ಅದೇನು, ಕ ತಂದೆ ತಾಯಿಗಳು ಕಣ್ಣೀರಿಟ್ಟಿದ್ದೇಕೆ, ಅದೇನು ನೋಡೋಣ ಬನ್ನಿ. ಈಗಾಗಲೇ ಎಲ್ಲರಿಗೂ ತಿಳಿದಿರುವ ಹಾಗೆ ಸುದೀಪ್ ರವರು ಕೀರ್ತನಾ ಎಂಬ ಮಗುವಿನ ಅಟ್ರೋ ಫಿಸಿಯೋಥೆರಪಿ ಎಂಬ ಕಾಯಿಲೆಯ ಬಗ್ಗೆ ಎಲ್ಲರಿಗೂ ತಿಳಿಸಿದ್ದಾರೆ. ಹಾಗೂ ಅವರ ಚಿಕಿತ್ಸೆಗಾಗಿ ಹದಿನಾರು ಕೋಟಿ ಬೇಕು ಎಂಬ ಡಾಕ್ಟರ್ ಮಾತಿಗೆ ತಂದೆ ತಾಯಿಗೆ ಸಹಾಯ ಮಾಡಿ ಎಂದು ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ನಲ್ಲೆಲ್ಲ ಅವರು ಒಂದು ದೊಡ್ಡ ಅಭಿಯಾ ಅಭಿಯಾನವನ್ನೇ ನಡೆಸಿದ್ದರು ಕಿಚ್ಚ ಸುದೀಪ್ ರವರು. ಹಾಗಾಗಿ ಇದೇ ದೇಣಿಗೆಗಾಗಿ ಡಿ ಬಾಸ್ ಮಗ ವಿನೀಶ್ ರವರು ಹೋಗುವ ಟ್ಯೂಷನ್ ಹತ್ರ ಬಂದು ಟ್ಯೂಷನ್ ಹತ್ರ ಡಿ ಬಾಸ್ ಮಗ ವಿನೀಶ್ ರವರು ಹೋಗುವ ಸೈನ್ಸ್ ಮ್ಯಾಥ್ಸ್ ಟ್ಯೂಷನ್ ಟ್ಯೂಷನ್ ಹೋಗುತ್ತಿದ್ದಾರೆ. ಅದರ ಬಳಿ ದೇಣಿಗೆಗೆ ಬಂದ ಸುದೀಪ್ ಅವರ ಫ್ಯಾನ್ಸ್ ದೇಣಿಗೆಗೆ ಬಂದ ಬಂದ ಬಂದಿದ್ದಾರೆ. ಅಲ್ಲಿ ನೋಡಿದ ವಿನೀಶ್ ರವರು ತನ್ನ ತಂದೆ ತಾಯಿ ಹಾಗೂ ವಿಜಯಲಕ್ಷ್ಮಿ ಹಾಗೂ ಡಿ ಬಾಸ್ ರವರನ್ನು ಕೇಳಿ ಆ ಮಗುವಿಗೆ ದೇಣಿಗೆಯನ್ನು ನೀಡಿದ್ದಾರೆ. ಅದೆಷ್ಟು ನೀಡಿದ್ದಾರೆ ಏನು ನೋಡೋಣ ಬನ್ನಿ. ವಿನೀಶ್ ಅವರು ತಾಯಿ ತಾಯಿ ವಿಜಯಲಕ್ಷ್ಮಿ ಹಾಗೂ ಡಿ ಬಾಸ್ ರವರನ್ನು ಕೇಳಿ, ತಂದೆಯನ್ನು ಕೇಳಿ ಅವರು ಐದು ಲಕ್ಷ ಮಗುವಿಗೆ ದೇಣಿಗೆಯನ್ನು ನೀಡಿದ್ದಾರೆ. ಇದನ್ನು ನೋಡಿದ ಫ್ಯಾನ್ಸ್ಗಳು ಮೆಚ್ಚುಗೆಯನ್ನು ನೀಡಿದ್ದಾರೆ. ಅದೇಕೆಂದರೆ ಈಗಾಗಲೇ ತಂದೆಯವರು ಮಾಡಿದ ಕೆಲಸವನ್ನು ಒಬ್ಬರಿಗೂ ಹೇಳದಂತೆ ಎಲ್ಲರಿಗೂ ಸಹಾಯವನ್ನು ಮಾಡುತ್ತಿದ್ದಾರೆ. ಅದರಂತೆ ಅಪ್ಪನ ಅಪ್ಪನಂತೆ ಮಗ ಕೂಡ ಎಂದು ಹೇಳಿ ಫ್ಯಾನ್ಸ್ಗಳು ಕಣ್ಣೀರಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ ವಿಜಯಲಕ್ಷ್ಮಿ ಅವರು ತುಂಬ ಸಂತೋಷವಾಗಿ ತುಂಬ ಸಂತೋಷದಿಂದ ಆನಂದ ಬಾಷ್ಪ ಆನಂದ ಬಾಷ್ಪದಿಂದ ಆನಂದ ಬಾಷ್ಪವನ್ನು ಹಾಕಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ದರ್ಶನ್ ರವರು ಡಿ ಬಾಸ್ ಡಿ ಬಾಸ್ ಹಾಗೂ ತೂಗುದೀಪ್ರವರು ಹೇಗೆ ಹೇಗಿದ್ದಾರೋ ಅವರಂತೆಯೇ ಮಗನೂ ಇದ್ದಾರೆ ಎಂದು ವಿಜಯಲಕ್ಷ್ಮಿಯವರು ಮಗನನ್ನು ತಬ್ಬಿ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ರವರು ಈಗಲೂ ಕೂಡ ಯಾರ ಈಗಲೂ ಕೂಡ ಮಾಡಿದ ಕೆಲಸವನ್ನು ಒಬ್ಬರಿಗೂ ತಿಳಿಯದಂತೆ ಇರಿಸುತ್ತಾರೆ. ಒಬ್ಬರಿಗೆ ಮಾಡಿದ ಸಹಾಯವನ್ನು ಯಾರಿಗೂ ಹೇಳುವುದಿಲ್ಲ. ಡಿ ಬಾಸ್ ದರ್ಶನ್ ಅವರ ಮಗ ವಿನೀಶ್ ರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್.